Hey guys, welcome back to my channel. ನನ್ನ ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರುತ್ತೆ. ನಿಮಗೆಲ್ಲ ಯಾರಿಗೆ ಡೈಲಿ ವ್ಲಾಗ್ಸ್ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, let's get started. So ನಾನು ಇವಾಗ ಸ್ವಲ್ಪ ಹೊತ್ತಾಯಿತು ಎದ್ದು, ಅದಕ್ಕೆ ನೋಡ್ಬೋದು ಮುಖ ಎಲ್ಲ ಒಂಥರ ಇದೆ. ಎದ್ದಿದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ನೋಡ್ಬೋದು ಮನೆಯೆಲ್ಲ ಕ್ಲೀನ್ ಆಯಿತು, ಮನೆಯೆಲ್ಲ ಕ್ಲೀನ್ ಆಗಿದೆ. ಆ್ಯಂಡ್ ನಾನು ಇತ್ತೀಚೆಗೆ ಮನೆ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತಿರೋದು ನನ್ನ ರೋಬೋಟ್. ಸೊ ರೋಬೋಟ್ ಚಾರ್ಜ್ ಆಗಿದೆ, ಇದನ್ನ ಆಫ್ ಮಾಡಿಬಿಡೋಣ.
Turning off.
Yeah, of ಆಯಿತು. ಅದನ್ನ ಕ್ಲೀನ್ ಮಾಡಬೇಕು. ಸೊ ನಾನು ಇವಾಗ ಸ್ನಾನ ಮಾಡಿಕೊಂಡು ಬರ್ತೀನಿ. ಸ್ವಲ್ಪ ಕುಕ್ಕಿಂಗ್ ಮಾಡೋದಿದೆ, ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡೋಣ. ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಬಟ್ಟೆ ವಾಷಿಂಗ್ ಹಾಕ್ಕೊಳ್ಳೋದಿದೆ, ಸೊ ಬಟ್ಟೆ ಕೂಡ ವಾಶ್ ಮಾಡೋಕ್ಕೆ ಹಾಕ್ತೀನಿ ಆಮೇಲೆ. ಸೊ ಗೈಸ್, ನಾನು ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಂದೆ. ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಏನೂ ಇಲ್ಲ, I just apply moisturiser. ಸದ್ಯಕ್ಕೆ ನಾನು ಮನೇಲೇ ಇರ್ತೀನಿ, ಸೊ ಎಲ್ಲೂ ಹೋಗ್ತಾ ಇಲ್ಲ. ಸೊ ಮಾಯ್ಶ್ಚರೈಸರ್ ಸಾಕು. ಇನ್ ಕೇಸ್ ನಾನು ಎಲ್ಲಾದರೂ ಹೊರಗೆ ಹೋಗಂಗಿದ್ರೆ I will apply little bit of sunscreen. So done with my moisturizer. ಸ್ವಲ್ಪ ಲಿಪ್ ಕೇರ್ ಕೂಡ ಮಾಡ್ಕೊಳ್ಳೋಣ, it's very important. Just one lip balm and I am done. ಬನ್ನಿ, ಸ್ವಲ್ಪ ಕುಕ್ಕಿಂಗ್ ಕೆಲಸ ಇದೆ, ಹೋಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ. ಸೊ ಗೈಸ್, ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡೋಣ ಅಂತಿದ್ದೀನಿ. ಸೊ ಉಪ್ಪಿಟ್ಟು ಮಾಡೋದಕ್ಕೆ ನಾನು ಫಸ್ಟು ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಒಂಚೂರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಚೂರೇ ಚೂರು ಎಣ್ಣೆ, ಯಾಕಂದರೆ ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ ಅದಕ್ಕೆ. ಸೊ ಸೂಪರ್ ಕ್ವಿಕ್ಕಾಗಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಫಸ್ಟಿಗೆ ರವೆ ಹಾಕ್ಕೊಂಡು ಒಂಚೂರು ಹುರ್ಕೊಳ್ತಾ ಇದ್ದೀನಿ ನಾನು. ಸೊ ರವೆನ ಒಂಚೂರು ನೀಟಾಗಿ ಹುರ್ಕೊಳ್ಳೋಣ. ಕ್ವಿಕ್ಕಾಗಿ ಯಾವುದಾದ್ರೂ ಒಂದು ಬ್ರೇಕ್ಫಾಸ್ಟ್ ಆಗುತ್ತೆ ಅಂದರೆ ನನಗೆ ಉಪ್ಪಿಟ್ಟೆ ಅನ್ನಿಸ್ತದೆ. ಮುಂಚೆ ನಾನು ಉಪ್ಪಿಟ್ಟು ಅಂದ್ರೇ ಆಗ್ತಾ ಇದ್ದಿಲ್ಲ ನನಗೆ, ಇವಾಗ ವಾರಕ್ಕೆ ಒಂದ್ಸತಿ ಆದರೂ ಉಪ್ಪಿಟ್ಟು ಮಾಡ್ತೀನಿ. ಸೊ ರವೆ ಒಂಚೂರು ರೋಸ್ಟ್ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ಇಲ್ಲಿ ರವೆ ನೀಟಾಗಿ ರೋಸ್ಟ್ ಆಗ್ತಾ ಇದೆ, ಆಲ್ಮೋಸ್ಟ್ ಆಗಿದೆ. ಸೊ ಅದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಬಿಡೋಣ. ಸೊ ಇವಾಗ ಅದೇ ಬಾಣಲಿಗೆ ಒಂಚೂರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಉಪ್ಪಿಟ್ಟಿಗೆ ಒಗ್ಗರಣೆ ಕೊಡೋಕ್ಕೆ ಅಂತ. ಆ್ಯಂಡ್ ಇಲ್ಲಿ ಸೈಡಲ್ಲಿ ನಾನು ಆನಿಯನ್ ಚಿಲ್ಲೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಚೂರೇ ಚೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಖಾರ ಆಗಿರುವಂಥದ್ದು. ಇಲ್ಲಿ ನನ್ನ ಒಗ್ಗರಣೆ ಡಬ್ಬಿ ಕೂಡ ರೆಡಿಯಾಗಿದೆ.
ಬಾಣಲಿ ಚೆನ್ನಾಗಿ ಕಾದಿರೋದಕ್ಕೆ ಹೊಗೆ ಹೋಗ್ತೈತೆ. ಸೊ ಇವಾಗ ನಮ್ಮ ಒಗ್ಗರಣೆ ಡಬ್ಬಿಯಿಂದ ಒಗ್ಗರಣೆ ಹಾಕ್ಕೊಳ್ಳೋಣ ಬೇಗ. ಸಾಸಿವೆ ಸಾಸಿವೆ ಒಂಚೂರು ಚಟಾಪಟ ಅನ್ಲಿ. ಸೈಡಲ್ಲೇ ನಾವು ಒಂಚೂರು ಉದ್ದಿನ ಬೇಳೆ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ರೈಟ್, ಎರಡು ಚಟಾಪಟ ಅಂತ ಇದೆ. ಉದ್ದಿನಬೇಳೆ ಕಡಲೆಬೇಳೆಗೆ ನಾನಿವಾಗ ಹೆಚ್ಚಿರುವಂಥ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ನಾವು ಒಂದು ಟೊಮ್ಯಾಟೊ ಎತ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಸೊ ಗೈಸ್, ಇಲ್ಲಿ ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆನಿಯನ್ ಕೂಡ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ಟೊಮ್ಯಾಟೊ ಸೇರಿಸ್ಕೊಳ್ಳೋಣ. ನೀಟಾಗಿ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಟೊಮ್ಯಾಟೊನ. ಈರುಳ್ಳಿ ಚ ಟೊಮೆಟೊ ಎಲ್ಲ ನೀಟಾಗಿ ಫ್ರೈ ಆಗೋಕ್ಕೆ ಒಂಚೂರು ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕೊಂಡು ಒಂದೆರಡು ಸರಿ ಕಲ್ಸ್ಕೊಟ್ಬಿಡೋಣ. ಕಳ್ಸಿದ್ಮೇಲೆ ಒಂದು ಟೂ ಮಿನಿಟ್ಸ್ ಬಿಟ್ಟು ನೋಡಿದ್ರೆ ಟೊಮೆಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಸೊ ಒಂದು ಟೂ ಮಿನಿಟ್ಸ್ ಆಗಿದೆ. ಟೊಮ್ಯಾಟೊ ಇಷ್ಟು ಮಾತ್ರ ಸಾಫ್ಟ್ ಆಗಿದೆ ನೋಡ್ಬೋದು. ಟೊಮ್ಯಾಟೊ ಮುಟ್ಟಿದ್ರೆ ಸಾಕು, ಅಷ್ಟು ನೀಟಾಗಿ ಮಷಿ ಆಗೋಗ್ಬಿಟ್ಟಿದೆ ಚೆನ್ನಾಗಿ. ಇವಾಗ ಇದಕ್ಕೆ ಬೇಕಾಗಿರೋಷ್ಟು ನೀರು ಸೇರಿಸ್ಕೊಳ್ಳೋಣ. ಸೊ ಇದಕ್ಕೆ ಬೇಕಾಗಿರೋಷ್ಟು ನೀರು ಸೇರಿಸ್ಕೊಂಡಿದ್ದೀವಿ. ಆ್ಯಂಡ್ ಈ ಟೈಮಲ್ಲಿ ಇದಕ್ಕೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಬಿಟ್ಟು ಉಪ್ಪು ಅಡ್ಜಸ್ಟ್ ಮಾಡ್ಕೋಬೇಕು. ಆ್ಯಂಡ್ ನನ್ನ ಇದಕ್ಕೆ ಉಪ್ಪು ಒಂಚೂರು ಕಡಿಮೆ ಇದೆ. ಸೊ ನಾನು ಅದಕ್ಕೆ ಇನ್ನೊಂಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಉಪ್ಪು ಸಾಕು. ಉಪ್ಪು ಹಾಕಿ ಒಂದೆರಡು ಸತಿ ಕಲ್ಸ್ಕೊಟ್ಬಿಟ್ಟು ಇದು ಒಂದೆರಡು ಕುದಿ ಬರಲಿ. ಅದಾದಮೇಲೆ ಇದಕ್ಕೆ ರವೆ ಸೇರಿಸ್ಕೊಳ್ಳೋಣ. ನೀವು ಇದಕ್ಕೆ ಬೇಕಂದರೆ ತರಕಾರಿ ಕೂಡ ಸೇರಿಸ್ಕೋಬೋದು. ಆ್ಯಂಡ್ ನಾನು ಆನಿಯನ್ ಹಾಕ್ದಿರ ಕೂಡ ಉಪ್ಪಿಟ್ಟು ಮಾಡ್ತೀನಿ, ರವೆನ ಮುಂಚೆನೇ ಹುರಿದಿರ. ನಿಮ್ಗೆ ಯಾರಿಗಾದ್ರೂ ಆ ರೆಸಿಪಿ ಬೇಕಂದರೆ ನನಗೆ ಕಾಮೆಂಟಲ್ಲಿ ಹೇಳಿ, ನಾನು ಅದು ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಇದು ಚೆನ್ನಾಗಿ ಒಂದೆರಡು ಕುದಿ ಬರಲಿ, ಬಂದಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಸೊ ಗೈಸ್, ನಾನು ಯೂಶಲಿ ಏನಾದರೂ ಅಡುಗೆ ಮಾಡಬೇಕಾದ್ರೆ ಹಂಗಂಗೆ ಒರೆಸಿ ಕ್ಲೀನ್ ನಾನು ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ಅದಾದಮೇಲೆ ನನಗೆ ಒಂಥರ ಬರ್ಡನ್ ಥರ ಕಾಣಿಸ್ಬಾರ್ದು ಅಂತ. ಸೊ ರವೆಗೆ ನೀರು ಕುದಿಯೋ ಗ್ಯಾಪಲ್ಲಿ ನಾವು ಒಂಚೂರಿನ ಕ್ಲೀನ್ ಮಾಡ್ಕೊಳ್ಳೋಣ. ಸ್ಟೌವು ಒಗ್ಗರಣೆ ಕೊಟ್ಟಿರೋದ್ರಿಂದ ಎಗರಿದೆ.
ಅದಕ್ಕೆ ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋಣ. ಆಮೇಲೆ ರವೆ ಎಲ್ಲ ಹಾಕಿದ್ಮೇಲೆ ಕೆಳಗಡೆ ಸ್ಲ್ಯಾಬೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಬಿಡೋಣ. ನೋಡ್ಬೋದು ಸಾಸಿವೆ ಎಲ್ಲಿವರೆಗೂ ಹೋಗಿದೆ ಅಂತ. ಸ್ಟವ್ ಹಿಂದೆ ಎಲ್ಲ ಸಾಸಿವೆ ಹೋಗಿದೆ ನೋಡಿ, ಸೈಡಲ್ಲೆಲ್ಲ ಸಾಸಿವೆ. ಇದು ನಾನು ಕಿಚನ್ ಕ್ಲೀನ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ ಬಟ್ಟೆ. ಬಟ್ಟೆ ಅಲ್ಲ, ಇದೊಂಥರ ಕಿಚನ್ ಕ್ಲೀನ್ ಮಾಡೋಕ್ಕೆ ಬರುತ್ತಲ್ಲ ಸ್ಪಾಂಜ್ ಥರ. ಆಲ್ಮೋಸ್ಟ್ ಸ್ಲ್ಯಾಬ್ ಕೂಡ ಕ್ಲೀನ್ ಆಯಿತು. ಆಮೇಲೆ ಇನ್ನೊಂದ್ಸತಿ ನೀಟಾಗಿ ಒರೆಸ್ಕೋಬೇಕು. ಆ ಕ್ಲೀನ್ ಮಾಡೋಷ್ಟರಲ್ಲಿ ನೋಡ್ಬೋದು ನೀರು ಹೆಂಗೆ ಕುದೀತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಚೆನ್ನಾಗಿ ಕುದೀಲಿ, ಅದಾದ್ಮೇಲೆ ರವೆ ಸೇರಿಸ್ಕೊಳ್ಳೋಣ ಇದಕ್ಕೆ. ಸೊ ಇಲ್ಲಿ ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಬಿಟ್ಟಿದ್ದು ನಾವು, ಚೆನ್ನಾಗಿ ಕುದೀತಾ ಇದೆ. ಸೊ ಇದಕ್ಕೆ ಒಂಚೂರು ಚೂರೇ ರವೆ ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿ ಸೆಟ್ ಮಾಡ್ಕೊಳ್ಳೋಣ. ಒಂಚೂರು ಚೂರೇ ರವೆ ಸೇರಿಸ್ಕೊಂಡು ಕೈ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ರವೆ ಗಂಟು ಕಟ್ಕೊಂಡ್ಬಿಡುತ್ತೆ. ಪರ್ಫೆಕ್ಟ್. ನಾವು ತಗೊಂಡಿರೋಂಥ ರವೆಗೆ ಇಷ್ಟು ನೀರು ಕರೆಕ್ಟಾಗಿದೆ. ಸೊ ರವೆ ಇನ್ನೂ ಚೆನ್ನಾಗಿ ಬೇಯಬೇಕು. ಸೊ ರವೆ ಹಾಕಿ ತಿರುಗಿಸ್ಕೊಟ್ಟಿದ್ದೀವಿ. ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡಿಟ್ಬಿಟ್ಟು ಬೇಯಕ್ಕೆ ಬಿಡೋಣ. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಉಪ್ಪಿಟ್ಟು ರೆಡಿಯಾಗಿ ಹೋಗುತ್ತೆ. ಸೊ ಇದು ಚೆನ್ನಾಗೆ ರವೆ ಬೇಯಲಿ, ಅದಾದ್ಮೇಲೆ ನಾನು ನಿಮ್ಗೆ ಸಿಗ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಗಟ್ಟಿ ಆಗಿದೆ. ಪರ್ಫೆಕ್ಟ್. ರವೆ ಕೂಡ ಚೆನ್ನಾಗಿ ಬೆಂದಿದೆ. ನೋಡ್ಬೋದು ಎಷ್ಟು ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಪ್ಲಸ್ ರವೆ ಕೂಡ ಸಾಫ್ಟಾಗಿ ಬೆಂದೋಗಿದೆ. ಸೊ ಇವಾಗ ಸ್ಟವ್ ಆಫ್ ಮಾಡಿ ಕ್ಲೋಸ್ ಮಾಡೋಣ ಇದನ್ನ. It's ready to eat. ಇದಕ್ಕೆ ಒಂದು ಚಟ್ನಿ ರುಬ್ಕೋಬೇಕು. ಸೊ ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆ, ಹುಣಸೆಹಣ್ಣು, ಒಂಚೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಶಾವಿಗೆ ಏನೇ ಮಾಡಿದ್ರು ಒಂಚೂರು ಚಟ್ನಿ ಇರಬೇಕು, ಅದಕ್ಕೆ ಚಟ್ನಿ ರುಬ್ಕೊಳ್ತಾ ಇದ್ದೀನಿ. ಸೊ ಪಲ್ಸ್ ಮೋಡಲ್ಲಿ ಹಾಕ್ಬಿಟ್ಟು ಒಂಚೂರು ನೀರು ಹಾಕಿ ಇದನ್ನ ರುಬ್ಕೊಂಡು ಸರ್ವ್ ಮಾಡ್ತೀನಿ.
ಪರ್ಫೆಕ್ಟ್. ನೋಡ್ಬೋದು, ನುಣ್ಣಗೆ ಚಟ್ನಿ ಕೂಡ ರೆಡಿ. ಬಿಸಿ ಬಿಸಿ ಉಪ್ಪಿಟ್ಟು, ಸಾಫ್ಟ್ ಆಗಿರುವಂಥ ಉಪ್ಪಿಟ್ಟು. ನನಗೆ ಉಪ್ಪಿಟ್ಟು ಹಿಂಗಿದ್ರೇ ಇಷ್ಟ, ಗಟ್ಟಿ ಇದ್ದರೆ ತಿನ್ನೋಕ್ಕಾಗಲ್ಲ. ಬಿಸಿ ಬಿಸಿ ಉಪ್ಪಿಟ್ಟು ಜೊತೆ ಒಳ್ಳೆ ಚಟ್ನಿ, ರೆಡಿ ಟು ಈಟ್. ನೀವು ಈ ಸಿಂಪಲ್ ರೆಸಿಪಿ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಕ್ಕೆ ಒಂಚೂರು ಕೊತ್ತಂಬರಿ ಹಾಕಿದ್ರೆ ಸೂಪರಾಗಿರುತ್ತೆ, ಬಟ್ ನಾನು ಹಾಕಿಲ್ಲ, ಜಲ್ದಿ ಜಲ್ದಿ ಮಾಡಿರೋದ್ರಿಂದ. ಸೊ ಒಂಚೂರು ಬಟ್ಟೆ ಒಗೆಯೋದಿತ್ತು, ಸೊ ನಾನಿಲ್ಲಿ ಲಿಕ್ವಿಡ್ ಹಾಕ್ಬಿಡ್ತೀನಿ. ಸೊ ಲಿಕ್ವಿಡ್ ಹಾಕಾಯಿತು. ಬೈ the time ನಾನು ಬ್ರೇಕ್ಫಾಸ್ಟ್ ಮಾಡೋಷ್ಟರಲ್ಲಿ ಬಟ್ಟೆ ಕೂಡ ಒಗ್ದಿರೋದಾಗೋಗುತ್ತೆ. ಸೊ ನನ್ನ ಕಿಚನ್ ಸ್ಲ್ಯಾಬ್ ನೋಡಿ, ನಾನು ಅಡುಗೆ ಮಾಡಿದ್ಮೇಲೆ ಕೂಡ ಎಷ್ಟು ನೀಟಾಗಿರುತ್ತೆ ಅಂತ. ರೀಸನ್ ಬೀಯಿಂಗ್ ನಾನು ಮಾಡ್ತಾ ಮಾಡ್ತಾನೆ ಕ್ಲೀನ್ ಮಾಡ್ಕೋತಾ ಇರ್ತೀನಿ ಅದಕ್ಕೆ. ಸೊ ಇವಾಗ ನನ್ನ ಸಿಂಕ್ ಕೂಡ ಅಷ್ಟೇ, ನಾನು ಮಾಡ್ತಾ ಮಾಡ್ತಾ ಏನು ಪಾತ್ರೆ ಬೀಳುತ್ತೋ ಅದೆಲ್ಲ ತೊಳ್ಕೊಂಬಿಡ್ತೀನಿ. ಸೊ ಸೊ that ನನಗೆ ಜಾಸ್ತಿ ಬರ್ಡನ್ ಥರ ಕಾಣಿಸ್ಬಾರ್ದು ಅಂತ ಅಂದ್ಬಿಟ್ಟು ಮಾಡಬೇಕಾದ್ರೆ.
ಸೊ ಯಾ ಗೈಸ್, ನಾನು ಇವಾಗ ತಿಂಡಿ ಮಾಡ್ತೀನಿ. ತಿಂಡಿ ಆಗಿದ ತಕ್ಷಣ ಬಟ್ಟೆ ಆಗಿರುತ್ತೆ, ಬಟ್ಟೆ ಕೂಡ ಒಣಗಾಕ್ತೀನಿ. ಟೈಮ್ ಆಲ್ರೆಡಿ ಇವಾಗ ನೈನ್ ಥರ್ಟಿ ಆಗ್ತಾ ಬಂತು ಬೆಳಗ್ಗೆ, and I have to log in and start my day. So yeah, that is it for today's vlog, guys. ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದರೆ Comment ಮಾಡಿ, ಆ್ಯಂಡ್ ನನಗೆ ಮರೀದಿರ ನನ್ನ ಚಾನಲ್ನ Subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much for watching.